ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಲೋಕಸಭೆಯ ಚುನಾವಣೆ ಜೊತೆ ಜೊತೆಗೆ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಅಂದರೆ ಮರು ಚುನಾವಣೆ ನಡೀತಾ ಇದೆ. ಆ ಒಂದು ಮರುಚುನಾವಣೆ ಎಲ್ಲಿ, ಯಾವ ಜಿಲ್ಲೆ, ಯಾವ ತಾಲೂಕು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಆ ಮಾಹಿತಿ ಕೊಡೋದಕ್ಕಿಂತ ಮೊದಲು ನಮ್ಮ ಯಾದಗಿರಿ ನ್ಯೂಸ್ನ ಫೇಸ್ಬುಕ್ ಚಾನಲ್ ಆಗಲಿ ಮತ್ತು ಯೂಟ್ಯೂಬ್ ಚಾನಲ್ ಆಗಲಿ ಸಬ್ಸ್ಕ್ರೈಬ್ ಫಾಲೋ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಪ್ರತಿಯೊಂದು ವಿಡಿಯೋನ ಶೇರ್ ಮಾಡಿ.
ಈ ಸುದ್ದಿಯ ಪ್ರಾಯೋಜಕರು Akshay digital. TV, fridge, washing machine, cooler, AC ಸಿಗುತ್ತವೆ. Rural police station road, Yadgir. Vijay agro chemicals ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ.
ಇವತ್ತಿನ ವಿಶೇಷ ಮರುಚುನಾವಣೆ. ಮರುಚುನಾವಣೆ ಯಾಕೆ ಬಂತು, ಬರೋದಕ್ಕೆ ಕಾರಣ ಏನು, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಯಾರ್ಯಾರು ಶೇರ್ ಮಾಡಿಲ್ಲ ಶೇರ್ ಮಾಡಿ. ಮರುಚುನಾವಣೆ ಯಾದಗಿರಿ ಜಿಲ್ಲೆಯ Surpur ಮತಕ್ಷೇತ್ರದ Rajavenkatappanaya ಅವರು MLA, ಅಲ್ಲಿ ಶಾಸಕರು 2023ರ ಚುನಾವಣೆಯಲ್ಲಿ ಗೆದ್ದಿರ್ತಾರೆ Rajugoda ಅವರ ವಿರುದ್ಧ. ಆದರೆ ಏಕಾಏಕಿ ಅವರು ನಿಧನರಾಗ್ತಾರೆ. ಆ ಒಂದು ನಿಧನರಾದ ಹಿನ್ನೆಲೆಯಲ್ಲಿ ಬಯಸದೆ ಬಂದ ಮರುಚುನಾವಣೆ. ಆ ಒಂದು ಮರುಚುನಾವಣೆಯಲ್ಲಿ ಒಂದು ಕಡೆ ಅಭಿವೃದ್ಧಿ ಮಂತ್ರ, ಇನ್ನೊಂದು ಕಡೆ ಅಭಿವೃದ್ಧಿ ಮತ್ತೆ ಅನುಕಂಪ ಅಲೆ. ಮಾಜಿ ಶಾಸಕರು ಆದಂತಹ Rajugoda ಅವರು ನಾನು ಅಭಿವೃದ್ಧಿಯನ್ನು ಮಾಡಿದ್ದೇನೆ, ಆ ಒಂದು ಅಭಿವೃದ್ಧಿ ಹೆಸರಿನಲ್ಲಿ ನಾನು ಮತ ಕೇಳ್ತೇನೆ, ಆ ಒಂದು ಅಭಿವೃದ್ಧಿ ಹೆಸರಿನಲ್ಲಿ ಅವರು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಅದೇ ಇನ್ನೊಂದು ಕಡೆ ದಿವಂಗತ ಶಾಸಕರಾದ Rajavenkatappanaya ಅವರ ಸುಪುತ್ರರಾದ Rajavenugopalnayak ಅವರು ಸಹ ನಮ್ಮ ತಂದೆಯವರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಇನ್ನ ಮುಂದೆ ಮಾಡೋದಿತ್ತು, ಇನ್ನ ಬಹಳಷ್ಟು ಅಭಿವೃದ್ಧಿ ನಿಂತು ಹೋಗಿದೆ, ಮುಂದೆ ಯಾವ ರೀತಿ ನಾವು ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಅವರು ಸಹ ಒಂದು ಅವ್ರ ತಂದೆಯವರು ಮಾಡಿದಂಥ ಹಿಂದಿನ ಅಭಿವೃದ್ಧಿ ಆಗಿರ್ಬೋದು, ಮತ್ತೆ 10 ತಿಂಗಳಲ್ಲಿ ಯಾವ್ಯಾವ ಅಭಿವೃದ್ಧಿಗೆ ಅವರು ಕೈ ಹಾಕಿದ್ರು, ಯಾವ್ಯಾವ ಅಭಿವೃದ್ಧಿ ಮಾಡ್ಬೇಕಂತ ಅವ್ರು ಯೋಚನೆ ಮಾಡಿದ್ರು, ಆ ಒಂದು ನಿಟ್ಟಿನಲ್ಲಿ ಅವರು ಸಹ ಅಭಿವೃದ್ಧಿಯ ಒಂದು ಇನ್ನೊಂದು ಅವರಿಗೆ ಪ್ಲಸ್ ಪಾಯಿಂಟ್ ಅಲ್ಲಿ ಒಂದು ಅನುಕಂಪದ ಅಲೆ ಸಹ ಬಹಳಷ್ಟಿದೆ Congress ಪಕ್ಷಕ್ಕೆ. ಇನ್ನೊಂದು ವಿಷಯ ಸ್ನೇಹಿತರೆ, ನನ್ನ ಒಂದು ಇದರ ಮಟ್ಟಿಗೆ, ನನ್ನ ಗೊತ್ತಿರೋ ಮಟ್ಟಿಗೆ, ಎಲ್ಲೆಲ್ಲಿ ಮರುಚುನಾವಣೆ ಆಗುತ್ತೋ ಅಲ್ಲಿ ಅನುಕಂಪದ ಅಲೇನೆ ಹೆಚ್ಚಿನದಾಗಿ ಗೆಲುವು ಸಾಧಿಸಿದೆ. ತೆಲಂಗಾಣ ಆಗಿರಬಹುದು, ಆಂಧ್ರ ಪ್ರದೇಶ ಆಗಿರಬಹುದು, ಕೇರಳ ಆಗಿರಬಹುದು, ತಮಿಳುನಾಡು ಆಗಿರಬಹುದು, ಮಹಾರಾಷ್ಟ್ರ ಆಗಿರಬಹುದು, ರಾಜಸ್ಥಾನ ಆಗಿರಬಹುದು, ಯಾವುದೇ ಒಂದು ಸ್ಟೇಟ್ನಲ್ಲಿ, ಯಾವುದೇ ಒಂದು ಜಿಲ್ಲೆಯಲ್ಲಿ ಆಗಿರಿ, ಯಾವುದೇ ಒಂದು ತಾಲೂಕದಲ್ಲಾಗಲಿ, ಎಲ್ಲೆಲ್ಲಿ ಮರುಚುನಾವಣೆ ಆಗುತ್ತೋ ಅಲ್ಲಿ ಅನುಕಂಪದ ಅಲ್ಲೇನೆ ಜಾಸ್ತಿ ಗೆದ್ದಿರೋದು ಒಂದು ಇತಿಹಾಸ ಇದೆ. ಆದರೆ ಸುರ್ಪುರದಲ್ಲಿ ಸಹ ಅನುಕಂಪದ ಅಲೆನೆ ಗೆಲ್ಲಬಹುದು ಅಂತ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಅದನ್ನು ಆಗಬಹುದು. ಇಲ್ಲ, ರಾಜುಗೌಡರು ನಾನು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ, ನನಗೂ ಮತ ನೀಡಿ ಅಂತ ಅವ್ರದ್ದು ಕೇಳ್ತಾ ಇದ್ದಾರೆ. ಅಭಿವೃದ್ಧಿನೂ ಗೆಲ್ಲಬಹುದು. ಆದರೆ ಇದಕ್ಕೊಂದು ಉತ್ತರ ಸಿಗ್ಬೇಕಂತಂದ್ರೆ ಎಲೆಕ್ಷನ್ ಆಗಿ ಕೌಂಟಿಂಗ್ ಆದ ನಂತರ, ಮತದಾನ ಆದ ನಂತರ ಮತದಾರರು ಯಾರ ಪರವಾಗಿದ್ದಾರೆ, ಯಾರ ಪರವಾಗಿಲ್ಲ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ಎಷ್ಟೊಂದು ಮಾಹಿತಿ ನಿಮಗೆ ಅರ್ಥ ಆಗಿರಬಹುದು. ಅಭಿವೃದ್ಧಿಯ ಅಥವಾ ಅಭಿವೃದ್ಧಿ ಪ್ಲಸ್ ಅನುಕಂಪ, ಈ ಎರಡರ ಮಧ್ಯದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಈತ ರಾಜುಗೌಡ್ರ ಅಲ್ಲ ವೇಣುಗೋಪಾಲ್ ನಾಯಕ? ಇದೊಂದು ಇವತ್ತಿನ ಟಾಪಿಕ್ ಇತ್ತು ಸ್ನೇಹಿತರೆ. ಮತ್ತೆ ನಿಮಗೆ ಏನು ಅನ್ನಿಸುತ್ತೆ? Surpur ಮರುಚುನಾವಣೆ ಯಾರು ಗೆಲ್ಲಬಹುದು? ಅಭಿವೃದ್ಧಿ ಗೆಲ್ಲಬಹುದಾ? ಅಭಿವೃದ್ಧಿ ಪ್ಲಸ್ ಅಭಿವೃದ್ಧಿ ಮತ್ತು ಅನುಕಂಪ ಗೆಲ್ಲಬಹುದಾ?
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgir.